ದಿಲ್ಲಿಗೆ ಹೋಗುವವರು ಅಲ್ಲಿನ ಈ ಚಾಟ್ಸ್ ತಿನ್ನದೆ ಬರಬೇಡಿ. ಸಾವಿರಾರು ಜನರು ಬೇರೆ ಬೇರೆ ಊರಿನಿಂದ ದಿಲ್ಲಿಗೆ ಹೋಗ್ತಾರೆ. ನೀವು ಕೂಡ ದಿಲ್ಲಿಗೆ ಹೋಗುವವರಾಗಿದ್ರೆ ಅಲ್ಲಿಂದ ಬರುವಾಗ ದಿಲ್ಲಿಯ ಪ್ರಸಿದ್ಧ ಬೀದಿ ಆಹಾರವನ್ನು ತಿಂದು ಬನ್ನಿ. ಪ್ರಯಾಣ ಎಲ್ಲಿಗೆ ಇರಲಿ ಆ ಜನರ ಭಾಷೆಯ ಬಗ್ಗೆ ತಿಳಿದು ಅಲ್ಲಿನ ಆಹಾರವನ್ನು ಸವಿಯಲೇಬೇಕು. ಹಾಗಾಗಿ ದಿಲ್ಲಿಗೆ ಪ್ರಯಾಣ ಬೆಳೆಸುವವರು ನಾವು ಹೇಳುವ ಈ ಆಹಾರವನ್ನು ರುಚಿ ನೋಡಿ ಬನ್ನಿ. ಸಾಮಾನ್ಯವಾಗಿ ಊರು ದೊಡ್ಡದಿರಲಿ ಚಿಕ್ಕದಿರಲಿ ಅಲ್ಲಿನ ಸ್ಥಳೀಯ ಖಾದ್ಯಗಳು ವಿಭಿನ್ನ ರುಚಿಯನ್ನು ನೀಡ್ತವೆ. ಊರು ಬದಲಾದಂತೆ ಅಲ್ಲಿನ ಆಹಾರ ಪದ್ಧತಿಗಳು ಕೂಡ ಬದಲಾಗ್ತದೆ. ಇನ್ನು ದೆಹಲಿಯಲ್ಲಿ ಪ್ರಸಿದ್ಧವಾಗಿರುವ ಸ್ಥಳೀಯ ಆಹಾರಗಳಿವೆ. ಇವು ನಿಮ್ಗೆ ಅಲ್ಲಿನ ಸೊಗಡನ್ನು ತಿಳಿಸುತ್ತವೆ. ನಿಮ್ಗೆ ತಿಳಿಯಬಹುದು, ದಿಲ್ಲಿಯಲ್ಲಿ ಚಾಟ್ಸ್ಗಳನ್ನು ತುಂಬಾ ಚೆನ್ನಾಗಿ ಮಾಡ್ತಾರೆ. ಅಲ್ಲಿಂದ ಬಂದಂತ ಎಷ್ಟೋ ಜನ ಬೆಂಗಳೂರು ಸೇರಿದಂತೆ ನಾನಾ ಕಡೆಯಲ್ಲಿ ಚಾಟ್ಸ್ಗಳನ್ನು ಮಾಡುವುದನ್ನು ನೀವು ನೋಡಬಹುದು. ಹಾಗಾಗಿ ದಿಲ್ಲಿಗೆ ಹೋದಾಗ ವಿವಿಧ ರೀತಿಯ ಚಾಟ್ಸ್ಗಳನ್ನು ರುಚಿ ನೋಡಿ ಬನ್ನಿ. ಅದರಲ್ಲೂ ಗರಿ ಗರಿಯಾದ ಆಲೂ ಟಿಕ್ಕಿ, ಪಾನಿಪುರಿ ಮತ್ತು ಪಾಪಾಡಿ ಚಾಟ್ ಚಾಂದನಿ ಚೌಕ್ನ ನಟರಾಜ್ ಚಾಟ್ ಭಂಡಾರ್ ಅಥವಾ ಬಂಗಾಳಿ ಮಾರುಕಟ್ಟೆಯ ನಂದು ಸ್ವೀಟ್ಸ್ಗೆ ಹೋಗಿ ಬರುವುದನ್ನು ಮರಿಬೇಡಿ. ಚೋಲೆ ಭಟೂರ. ಉತ್ತರ ಪ್ರದೇಶದ ಉಪಹಾರವೆಂದ್ರೆ ಪ್ರಸಿದ್ಧವಾಗಿರುವ ಚೋಲೆ ಭಟೂರವನ್ನು ನೀವು ದಿಲ್ಲಿಗೆ ಹೋದಾಗ ಖಂಡಿತವಾಗಿ ಸವಿಯಬೇಕು. ರುಚಿ ರುಚಿಯಾದ ಚೋಲೆ ಭಟೂರ ನೀಡುವುದಕ್ಕೆ ಹೆಸರುವಾಸಿಯಾಗಿದ್ದಾರೆ. ಹಾಗಾಗಿ ದಿಲ್ಲಿಗೆ ಹೋಗುವವರು ಅಲ್ಲಿಗೊಮ್ಮೆ ಹೋಗಿ ಖಾದ್ಯವನ್ನು ಸವಿಯಲೇಬೇಕು. ಕಾತಿ ರೋಲ್ ಇವುಗಳನ್ನು ನೀವು ದೆಹಲಿಗೆ ಹೋದಾಗ ಟ್ರೈ ಮಾಡಲೇಬೇಕು. ಯಾಕಂದ್ರೆ ಇವು ಅಲ್ಲಿನ ವಿಶೇಷ ತಿಂಡಿಗಳಾಗಿವೆ. ಅದರಲ್ಲಿಯೂ ಕೋನೆಟ್ ಪ್ಲೇಸ್ ನಲ್ಲಿರುವ ಖಾನ್ ಚಾಚಾ ಬಾಯಿಗೆ ನೀರು ಸುರಿಸುವ ಕಾತಿ ರೋಲ್ಗಳಿಗೆ ಹೆಸರುವಾಸಿಯಾದ ಸ್ಥಳವಾಗಿದೆ.
ಜೊತೆಗೆ ಚಾಂದಿನಿ ಚೌಕು ಅಲ್ಲಿಯೂ ಕಾತಿ ರೋಲ್ ತುಂಬಾ ಚೆನ್ನಾಗಿರುತ್ತದೆ. ದಹಿ ಬಲ್ಲ ತಂಪಾದ ಮತ್ತು ದೇಹಕ್ಕೆ ಉಲ್ಲಾಸ ನೀಡುವ ಖಾದ್ಯವಾದ ದಹಿ ಬಲ್ಲ. ಮೊಸರಿನಲ್ಲಿ ಬೇಳೆಕಾಳು, ಕುಂಬಳಕಾಯಿಯನ್ನು ನೆನೆಸಿ ಮಾಡುವಂತಹ ಭಕ್ಷ್ಯವಾಗಿದೆ. ಚಾಂದಿನಿ ಚೌಕೋನ ನಟರಾಜ್ ದಹಿ ಬಲ್ಲವಾಲದಲ್ಲಿ ಇದನ್ನು ಪ್ರಯತ್ನಿಸಿ. ಪ್ರತಿ ಬೈಟ್ಗೂ ಒಳ್ಳೆಯ ರುಚಿ ನೀಡುವುದರಲ್ಲಿ ಸಂದೇಹವಿಲ್ಲ.